ಆತ್ಮೀಯರೇ, ಎಂಟ್ರೆನ್ಸ್ ಎಕ್ಸಾಮ್ ಅಂದರೆ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಿರುವಂಥ ಹಲವಾರು ವಿಡಿಯೋಗಳನ್ನು, ವಿಡಿಯೋ ಸರಣಿಗಳನ್ನು ನಾನು ಈ ಹಿಂದೆ ಮಾಡಿದ್ದೆ. ಇದು ನಾಲ್ಕನೇ ವಿಡಿಯೋ ಆಗಿದೆ. ಇದರಲ್ಲಿ ಆರನೇ ಕ್ಲಾಸ್ ಎಂಟ್ರೆನ್ಸ್ ಎಕ್ಸಾಮ್ಗೆ ಉಪಯುಕ್ತ ಆಗಿರುವಂಥ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಕಾನ್ಸೆಪ್ಟ್ಗಳು ಮತ್ತು ಪ್ರಶ್ನೋತ್ತರಗಳನ್ನು ನಾವು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇದರಲ್ಲಿ international system of writing numbers, ಈಗ ನಾವು Indian system of writing numbers ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳ್ತಿದ್ದೆ ಹೇಳಿದ್ದೆ ಮತ್ತು ಅದನ್ನು ಡಿಸ್ಕಷನ್ ಕೂಡ ಮಾಡಿದ್ವಿ. ಅದರಲ್ಲಿ ನೀವು ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಿದ್ರಿ, ಅದರಲ್ಲಿ ಕೆಲವೊಂದಿಷ್ಟು ಕಾಮೆಂಟ್ಸ್ಗಳನ್ನು ಕೂಡ ನೀವು ಮಾಡಿದ್ರಿ. ಈಗ international system of writing numbers, ಹಾಗಾದರೆ ಈ international system of writing numbers ಹೆಂಗೆ ನಾವು ಬರೀತಾರೆ ಇಂಟರ್ನ್ಯಾಷನಲ್ಲಿ ಈ ನಂಬರ್ಸ್ಗಳನ್ನ ಅಂತಂದರೆ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅಂತಾರಾಷ್ಟ್ರೀಯ ಪದ್ಧತಿ ಅಂದರೆ ಅಂಕಿಗಳನ್ನು ಬರೆಯುವಂಥ ಪದ್ಧತಿ. ಇದರಲ್ಲಿ ನೋಡಿ, ಬಿಡಿ, ಹತ್ತು, ನೂರು, ಸಾವಿರ, ಹತ್ತು ಸಾವಿರ, ನೂರು ಸಾವಿರ, ಮಿಲಿಯನ್, ಹತ್ತು ಮಿಲಿಯನ್, ಬಿ ನೂರು ಮಿಲಿಯನ್, ಬಿಲಿಯನ್, ಹತ್ತು ಬಿಲಿಯನ್, ನೂರು ಬಿಲಿಯನ್. ಅವೆರಡು ಇಲ್ಲ, ಬಟ್ ಇದನ್ನು ಇದೇ ಥರ ನಾವು ಬರಿತಾ ಹೋಗ್ತೀವಿ. ಅಂದರೆ ಸೇಮ್ ಆ್ಯಸ್ it is, ಬಿಡಿ, ಹತ್ತು, ನೂರು, ಸಾವಿರ, ಹತ್ತು ಸಾವಿರ, ಒಂದು ಲಕ್ಷ is equal to ನೂರು ಸಾವಿರ, ಹತ್ತು ಲಕ್ಷ ಅಂದರೆ ಒಂದು ಮಿಲಿಯನ್, ನಾವು ಒಂದು ಕೋಟಿ ಅಂದರೆ ಹತ್ತು ಮಿಲಿಯನ್, ಹತ್ತು ಕೋಟಿ ಅಂದರೆ ನೂರು ಮಿಲಿಯನ್, ನೂರು ಕೋಟಿ ಅಂದರೆ ಒಂದು ಬಿಲಿಯನ್. ಇದನ್ನು ನಾವು ಈ ನಮ್ಮ ಭಾರತೀಯ system of num writing the numbers, Indian system of writing numbers ಮತ್ತು international system of writing numbers, ಈ ಎರಡನ್ನು ನಾವು ಕಂಪ್ಯಾರಿಸನ್ ಮಾಡಿಕೊಂಡ್ರೆ ನಾವು ನಂಬರ್ ಸಿಸ್ಟಮ್ನ ಬರೆಯೋದು ಮತ್ತು ಅಂಕಿಗಳನ್ನು ಬರೆಯೋದು ಬಹಳ ಸುಲಭ ಆಗುತ್ತೆ. ಬಿಡಿ ಅದಾದ ನಂತರ ನೂರು ಆದ ನಂತರ ಒಂದು ಕಮ ಹಾಕ್ತೀವಿ. ನೆಕ್ಸ್ಟ್ ಮತ್ತೆ ಮೂರು, ಸಾವಿರ, ಹತ್ತು ಸಾವಿರ, ನೂರು ಸಾವಿರ, ಈ ಮೂರು ಸಂಖ್ಯೆ ಆದ ನಂತರ ಒಂದು ಕಮ ಹಾಕ್ತೀವಿ. ಅದಾದ ನಂತರ ಒಂದು ಮಿಲಿಯನ್, ಹತ್ತು ಮಿಲಿಯನ್, ನೂರು ಮಿಲಿಯನ್, ಇಲ್ಲಿಂದ ಮತ್ತೆ ಒಂದು ಕಮ ಹಾಕ್ತೀವಿ. ಒಂದು ಮಿಲಿಯನ್, ಹತ್ತು ಮಿಲಿಯನ್, ನೂರು ಮಿಲಿಯನ್. ಈ ಇಷ್ಟಾದ ನಂತರ ನಾವೇನು ಮಾಡ್ತೀವಿ, ಒಂದು ಕಮ ಹಾಕ್ತೀವಿ. ಹೀಗೆ ನಾವು ಅಂತಾರಾಷ್ಟ್ರೀಯ ಪದ್ಧತಿಯ ಸಂಖ್ಯೆಗಳನ್ನು ಬರೆಯುವಂಥದ್ದು ಒಂದು ಕ್ರಮ ಇದಾಗಿದೆ. ಈಗ ನಾವು ಒಂದು ಎಕ್ಸಾಂಪಲ್ ತಗೋಣ. ಐದು, ನಾಲ್ಕು, ಮೂರು, ಎರಡು, ಐದು, ಎರಡು, ನಾಲ್ಕು, ಆರು, ಏಳು, ನಾಲ್ಕು. ಈ ನಂಬರ್ಗಳನ್ನು ಬರೆಯೋದು ಹೇಗೆ ಅಂತಂದರೆ ಎಡ ಸ್ಥಾನದಿಂದ ಬಲಭಾಗಕ್ಕೆ, ಎಡಭಾಗದಿಂದ ಬಲಭಾಗಕ್ಕೆ ಬರಿತಾ ಹೋಗ್ತೀವಿ. ಮೊದಲ ಮೂರು ಸಂಖ್ಯೆ ಆದ ನಂತರ ಒಂದು ಕಮ್ಮ ಹಾಕ್ತೀವಿ. ನೆಕ್ಸ್ಟ್ ಮೂರು ಸಂಖ್ಯೆ ಆದ ನಂತರ ಒಂದು ಕಮ್ಮ ಹಾಕ್ತೀವಿ. ನೆಕ್ಸ್ಟ್ ಮೂರು ಸಂಖ್ಯೆ ಆದ ನಂತರ ಒಂದು ಕಮ್ಮ ಹಾಕ್ತೀವಿ. ಈ ಐದು ಆದ ನಂತರ ಮತ್ತೆ ಯಾವುದೇ ನಂಬರ್ಗಳಿಲ್ಲ, ಆದ್ದರಿಂದ ಐದು ಹಾಗೆ ಬಿಡ್ತೀವಿ. ಅಂಕಿಗಳಲ್ಲಿ ಇದ್ದದ್ದನ್ನು ನಾವು ಅಕ್ಷರಗಳಲ್ಲಿ, ಹೇಳಿಕೆ ರೂಪದಲ್ಲಿ, ವರ್ಡ್ಗಳಲ್ಲಿ ನಾವು ಹೇಗೆ ಬರೆಯೋದು ಅಂತಂದರೆ ನಾಲ್ಕು ಬಿಡಿ, ಏಳು ಹತ್ತು, ಆರು ನೂರು, ನಾಲ್ಕು ಸಾವಿರ, ಎರಡು ಹತ್ತು ಸಾವಿರ, ಐದು ನೂರು ಸಾವಿರ, ಎರಡು ಒಂದು ಮಿಲಿಯನ್, ಮೂರು ಹತ್ತು ಮಿಲಿಯನ್, ನಾಲ್ಕು ನೂರು ಮಿಲಿಯನ್, ಐದು ಒಂದು ಬಿಲಿಯನ್. ಹೀಗೆ ಈ ನಂಬರ್ಗಳನ್ನು ಇದನ್ನು ವರ್ಡಲ್ಲಿ ಹೇಗೆ ಬರೆಯೋದು ಅಂತಂದರೆ ನೋಡ್ತಾ ಹೋಗಿ, ಐದು ಬಿಲಿಯನ್ ನಾಲ್ಕು ನೂರ ಮೂವತ್ತೆರಡು ಮಿಲಿಯನ್ ಐದು ನೂರ ಇಪ್ಪತ್ತು ನಾಲ್ಕು ಸಾವಿರದ ಆರುನೂರ ಎಪ್ಪತ್ತು ನಾಲ್ಕು ಹೀಗೆ ನಾವು ಓದ್ತೀವಿ. ನೆಕ್ಸ್ಟ್ ಇನ್ನೊಂದು ಎಕ್ಸಾಂಪಲ್ ತಗೊಳ್ಳೋಣ. ಎಂಟು ಒಂದು ಸೊನ್ನೆ ಎರಡು ಸೊನ್ನೆ ಸೊನ್ನೆ ಒಂದು ಸೊನ್ನೆ ಒಂದು ಎಂಟು. ಈಗ ನಾವು ಕಮಗಳನ್ನು ಹಾಕ್ತಾ ಹೋಗಬೇಕು. ಮೊದಲ ಮೂರು ಸಂಖ್ಯೆ ಆದ ನಂತರ ಎಂಟು ಒಂದು ಸೊನ್ನೆ ಆದ ನಂತರ ಒಂದು ಕಮ ಹಾಕಿದ್ವಿ, ಒಂದು ಸೊನ್ನೆ ಸೊನ್ನೆ ಆದ ನಂತರ ಮತ್ತೊಂದು ಕಮ ಹಾಕಿದ್ವಿ. ಅಂದರೆ ಮೂರು ಮೂರು ಸಂಖ್ಯೆಗಳನ್ನು ಸೇರಿಸ್ಕೊಂಡು ಒಂದು ಕಮ ಹಾಕ್ತೀವಿ. ಎರಡು ಸೊನ್ನೆ ಒಂದು ಆದ ನಂತರ ಮತ್ತೊಂದು ಕಮ ಹಾಕಿದ್ವಿ. ನೆಕ್ಸ್ಟ್ ಎಂಟು ಮಾತ್ರ ಹಾಗೇ ಉಳಿತು. ಈಗ ಇದನ್ನು ನಾವು ಹೇಗೆ ಬರಿತೀವಿ ಅಂತಂದರೆ, ಎಂಟು ಯಾವ ಸ್ಥಾನದಲ್ಲಿದೆ? ಬಿಡಿ. ಎಂಟು ಬಿಡಿಯ ಸ್ಥಾನದಲ್ಲಿದೆ, ಒಂದು ಹತ್ತರ ಸ್ಥಾನದಲ್ಲಿದೆ, ಸೊನ್ನೆ ನೂರರ ಸ್ಥಾನದಲ್ಲಿದೆ, ಒಂದು ಸಾವಿರರ ಸ್ಥಾನದಲ್ಲಿದೆ, ಸೊನ್ನೆ ಹತ್ತು ಸಾವಿರ ಸ್ಥಾನದಲ್ಲಿದೆ, ಸೊನ್ನೆ ನೂರು ಸಾವಿರ ಸ್ಥಾನದಲ್ಲಿದೆ, ಎರಡು ಒಂದು ಮಿಲಿಯನ್ ಸ್ಥಾನದಲ್ಲಿದೆ, ಸೊನ್ನೆ ಹತ್ತು ಮಿಲಿಯನ್ ಸ್ಥಾನದಲ್ಲಿದೆ, ಒಂದು ನೂರು ಮಿಲಿಯನ್ ಸ್ಥಾನದಲ್ಲಿದೆ, ಎಂಟು ಒಂದು ಬಿಲಿಯನ್ ಸ್ಥಾನದಲ್ಲಿದೆ. ಹಾಗಾದರೆ ಇದನ್ನು ಹೇಗೆ ನಾವು ಅಕ್ಷರಗಳ ರೂಪದಲ್ಲಿ ವರ್ಡಲ್ಲಿ ಬರಿತೀವಿ ಅಂತಂದರೆ, ನಾವು ಇದನ್ನು ನೋಡ್ತಾ ಹೋಗಿ, ಎಂಟು ಬಿಲಿಯನ್ ಒಂದು ನೂರ ಎರಡು ಮಿಲಿಯನ್ ಒಂದು ಸಾವಿರದ ಹದಿನೆಂಟು ಆಗುತ್ತೆ. ಇದು ವರ್ಡಲ್ಲಿ ಬರೆದಿದೆ. ಎಕ್ಸಾಂಪಲ್ಸ್ನ ನಾವು ಕೊಡ್ತಾ ಹೋಗ್ತಿದ್ದೀನಿ, ಅದನ್ನು ನೀವು ವರ್ಕಾಗಿ ತಗೊಳ್ಳಿ. ಅದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ಈ ಪ್ರಶ್ನೆಗಳಿಗೆ ಕಮೆಂಟ್ ಮಾಡಿದರೆ ನಿಮಗೂ ಒಂದಷ್ಟು ಎಕ್ಸಸೈಸ್ ಮಾಡ್ದಂಗೆ ಆಗುತ್ತೆ, ಚೆನ್ನಾಗಿ ಅರ್ಥ ಮಾಡ್ಕೊಂಡಂಗಾಗತ್ತೆ. ಕೆಳಗಿನ ಸಂಖ್ಯೆಗಳಿಗೆ ಅಂತಾರಾಷ್ಟ್ರೀಯ ಪದ್ಧತಿಯಲ್ಲಿ ಅಲ್ಪವಿರಾಮ ಹಾಕಿ ಅಕ್ಷರದಲ್ಲಿ ಬರೆಯಿರಿ. ಈಗ ನಾವು ಅಕ್ಷರದಲ್ಲಿ ಬರಿತಾ ಹೋಗೋಣ. ಮೊದಲನೇ ಪ್ರಶ್ನೆ, ಇಲ್ಲಿ ಮೊದಲ ಮೂರು ಸಂಖ್ಯೆ ಆದ ನಂತರ ಅಂಕೆಗಳಾದ ನಂತರ ನಾವು ಒಂದು ಕಮ ಹಾಕ್ತೀವಿ, ನಂತರ ಮೂರು ಸಂಖ್ಯೆಗಳಾದ ನಂತರ ಒಂದು ಕಮ ಹಾಕ್ತೀವಿ, ನಂತರ ಮೂರು ಸಂಖ್ಯೆಗಳಾದ ನಂತರ ಒಂದು ಕಮ ಹಾಕ್ತೀವಿ. ಹಾಗಾದರೆ ಇಲ್ಲಿ ಏನಾಗುತ್ತೆ ನೋಡಿ, ಏಳು ಬಿಡಿ, ಆರು ಹತ್ತು, ನಾಲ್ಕು ನೂರು, ಐದು ಸಾವಿರ, ಆರು ಹತ್ತು ಸಾವಿರ, ಎಂಟು ನೂರು ಸಾವಿರ, ಏಳು ಒಂದು ಮಿಲಿಯನ್, ಎರಡು ಹತ್ತು ಮಿಲಿಯನ್, ಮೂರು ನೂರು ಮಿಲಿಯನ್. ಹಾಗಾದರೆ ಇದನ್ನು ನಾವು ಅಕ್ಷರದ ರೂಪದಲ್ಲಿ ಹೇಗೆ ಹೇಳ್ತೀವಿ ಅಂತ ನೀವು ಒಮ್ಮೆ ನೋಡಿ.
ಮೂರು ನೂರ ಇಪ್ಪತ್ತೇಳು ಮಿಲಿಯನ್ ಎಂಟು ನೂರ ಅರವತ್ತೈದು ಸಾವಿರದ ನಾಲ್ಕು ನೂರ ಅರವತ್ತೇಳು. ಹೀಗೆ ನಾವು ಬರಿತಾ ಹೋಗ್ತೀವಿ ಒಂದು ಸಂಖ್ಯೆಯನ್ನು. ಅದೇ ಥರ ನೀವು ಎರಡನೇ ಪ್ರಶ್ನೆ ನೋಡ್ತಾ ಹೋಗಿ, ಇದಕ್ಕೆ ಮೂರು ಮೂರು ಸಂಖ್ಯೆ ಆದ ನಂತರ ಒಂದು ಕಮ ಹಾಕಿ ಆಗ ಅದನ್ನು ಅಕ್ಷರದ ರೂಪದಲ್ಲಿ ಬರೆಯಿರಿ. ಮೂರನೇ ಪ್ರಶ್ನೆ ಕೂಡ ಹಾಗೆ, ಇದು ಮೂರು ಮೂರು ಸಂಖ್ಯೆಗಳು ಆದ ನಂತರ ಒಂದು ಕಮ ಹಾಕಿ ಅದನ್ನು ಅಕ್ಷರದ ರೂಪದಲ್ಲಿ ನೀವೇ ಬರೀ, ಮೇಲಿನ ಎಕ್ಸಾಂಪಲ್ನಂತೆ. ನಾಲ್ಕನೇ ಪ್ರಶ್ನೆಗೆ ಹೋಗೋಣ. ನಾಲ್ಕನೇ ಪ್ರಶ್ನೆ ಹೀಗಿದೆ. ಈ ಸಂಖ್ಯೆಗಳನ್ನು ನೋಡಿ, ಇದನ್ನು ಕೂಡ ಸೇಮ್ ಅಕ್ಷರದ ರೂಪದಲ್ಲಿ ಬರೀರಿ. ಐದನೇ ಪ್ರಶ್ನೆ ಕೂಡ ಅಕ್ಷರದಲ್ಲಿ ಬರೆದು ಅದನ್ನು ಕಮೆಂಟ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಕೆಲವೊಂದಿಷ್ಟು ಎಕ್ಸಾಂಪಲ್ಸ್ಗಳು ಹೆಂಗಿದೆ ಅಂತಂದರೆ, ಆರನೇ ಪ್ರಶ್ನೆ ನೋಡಿ, ಅವರೇ ಅಕ್ಷರದ ರೂಪದಲ್ಲಿ ಕೊಟ್ಟಿದ್ದಾರೆ, ನಾವು ಅದನ್ನು ಸಂಖ್ಯಾ ರೂಪದಲ್ಲಿ ಬರೀಬೇಕು. ಆರನೇ ಪ್ರಶ್ನೆ, ನಾಲ್ಕು ಬಿಲಿಯನ್ ಇನ್ನೂರ ಮೂವತ್ತು ಮಿಲಿಯನ್ ಎಂಟು ನೂರ ಅರವತ್ತೈದು ಸಾವಿರದ ಇಪ್ಪತ್ತೆಂಟು. ಇದನ್ನು ಒಂದು ಎಕ್ಸಾಂಪಲ್ ಆಗಿ ನಾನು ನಮಗೆ ತೋರಿಸಿದ್ದೀನಿ, ಇಲ್ಲಿ ಬರೆದಿದ್ದೀನಿ ಅದಕ್ಕೆ ಉತ್ತರ. ಇದನ್ನು ನೋಡಿ. ಏಳನೇ ಪ್ರಶ್ನೆಗೆ ನಾವು ಹೋಗೋದಾದರೆ, ಇದನ್ನು ನಾನು ನಿಮಗೆ ಎಕ್ಸಾಂಪಲ್ ಆಗಿ ಕೊಡ್ತಾ ಹೋಗ್ತೀನಿ, ಇದನ್ನು ಹೋಮ್ವರ್ಕ್ ಆಗಿ ಕೊಡ್ತಾ ಹೋಗ್ತೀನಿ. ನೀವು ಅದನ್ನು ಉತ್ತರವನ್ನು ನೀವು ಕಮೆಂಟಲ್ಲಿ ತಿಳಿಸಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಮೂರು ಮಿಲಿಯನ್ ಎರಡು ಸಾವಿರದ ಏಳು, ಇದನ್ನು ಸಂಖ್ಯಾ ರೂಪದಲ್ಲಿ ಬರಿಬೇಕು. ಓಕೆ, ನೀವು ಇದಕ್ಕೆಲ್ಲದಕ್ಕೂ ಉತ್ತರ ಕೊಡ್ತೀರಿ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.